ಇದು ಅಲಿಫ್ ಪಬ್ಲಿಕ್ ಸ್ಕೂಲ್ ನಾಟಕ ಅಲಿಫ್ ಪಬ್ಲಿಕ್ ಸ್ಕೂಲ್ ಇದು ಲೊಕೇಶನ್ ನಾಟ್ ನಾಟಕಲ್ ದಾರ್ಲಕಟ್ಟೆ ಇದ ಇದರ ಸ್ಥಳ ಆಗಿರ್ತದೆ ಈ ಸ್ಕೂಲು ಸ್ಥಾಪನ ಸ್ಟಾರ್ಟ್ ಮಾಡಿ ಅಲ್ಹಮ್ದಿಲ್ಲ ಎರಡನೇ ವರ್ಷ ಮುಗಿತಾ ಬರ್ತಾ ಇದೆ ನೆಕ್ಸ್ಟ್ ಮೂರ್ನೇ ಇಯರ್ಸ್ಗೆ ಕಾಲಿಡ್ತಾ ಇದೆ ಅಲಿಫ್ ಪಬ್ಲಿಕ್ ಸ್ಕೂಲ್ ಒಳ್ಳೆ ರೀತಿ ನಡೀತಾ ಇದೆ ನರ್ಸರಿಯಿಂದ ಸಿಕ್ಸ್ವರೆಗೆ ಕ್ಲಾಸ್ ಕ್ಲಾಸ್ಗಳು ನಡೀತಾ ಇದೆ ಇಲ್ಲಿ ಒಳ್ಳೆಯ ಮ್ಯಾನೇಜ್ಮೆಂಟಲ್ಲಿ ಒಳ್ಳೆ ರೀತಿ ಇದೆ ಮತ್ತು ಇಲ್ಲಿನ ವಿದ್ಯಾರ್ಥಿಗಳಿಗೆ ಕಲಿಕೆಯಲ್ಲಿ ಹೆಚ್ಚಿನ ಪ್ರೋತ್ಸಾಹ ನೀಡಲಾಗುತ್ತದೆ ಮತ್ತು ಸ್ಪೋರ್ಟ್ಸ್ ಆ್ಯಂಡ್ ಗೇಮ್ಸ್ ಅದರಲ್ಲಿ ಕೂಡ ಒಳ್ಳೆಯ ಪ್ರೋತ್ಸಾಹ ನೀಡ ನೀಡ್ತಾ ಇದ್ದೇವೆ ನಾವು ಮತ್ತು ಕರಾಟೆ ಕ್ಲಾಸನ್ನು ಕೂಡ ಈ ವರ್ಷ ಪ್ರಾರಂಭ ಮಾಡಿದ್ದೇವೆ ಕರಾಟೆ ಅಂದರೆ ಪ್ರತಿ ಶುಕ್ರವಾರ ಮಕ್ಕಳಿಗೆ ಕರಾಟೆ ತರಗತಿಗಳನ್ನು ನಡೆಸುತ್ತಿದ್ದೇವೆ ಮತ್ತು ಇಲ್ಲಿನ ಶಿಕ್ಷಕ ವರ್ಗದವರು ಒಳ್ಳೆಯ ರೀತಿಯಲ್ಲಿ ಮಕ್ಕಳಿಗೆ ಕಲಿಕೆಯಲ್ಲಿ ಪ್ರೋತ್ಸಾಹ ನೀಡಿ ಒಳ್ಳೆಯ ರೀತಿಯಲ್ಲಿ ಕಲಿಸುತ್ತಿದ್ದಾರೆ ವಿದ್ಯಾರ್ಥಿಗಳು ಕೂಡ ಒಳ್ಳೆ ಶಿಸ್ತುಬದ್ಧವಾಗಿದ್ದಾರೆ Khadija Kaula, I am studying in 5th standard in Alif Public School. Here we have lots of facilities like playing, sports, we have basketball, volleyball, cocoa, cricket, football, uh, kindergarten, every facilities we have, and teachers are good in teaching. We have a lots of friends, we study a lot. I studied a lot from uh, arabic and uh, school educations. Mm, english teacher teach well. every teacher teaches well. Uh. this is, uh, school is having a very good education system. even uh, they are giving extra like uh, how to learn the spellings, who don't know the spellings like reading and writing. ದೇ ಆರ್ ಗಿವಿಂಗ್ ಅ ಸಚ್ ಎಜುಕೇಶನ್ ಇನ್ ದ ಸೆನ್ಸ್ ಈವನ್ ಆಲ್ ದ ಟೀಚರ್ಸ್ ಆರ್ ಪುಟಿಂಗ್ ದೇರ್ ಎಫರ್ಟ್ಸ್ ಟು ಓವರ್ಕಮ್ ದ ಸ್ಟೂಡೆಂಟ್ಸ್ ಆ್ಯಂಡ್ ಐ ಕ್ಯಾನ್ ಸೇ ದಿಸ್ ಸ್ಕೂಲ್ ಹೀ ಈಸ್ ಹ್ಯಾವಿಂಗ್ ದ ಬೆಸ್ಟ್ ಎಜುಕೇಷನ್ ಸಿಸ್ಟಮ್ ಆಲ್ ಓವರ್ ನಮ್ಮ ಟೀಚರ್ಸ್ ಎಲ್ಲ ಭಾರಿ ಎಲ್ಲರೂ ನಮಗೆ ತಲೆಗೆ ಹೋಗುವ ಹಾಗೆ ಅಂಡರ್ಸ್ಟ್ಯಾಂಡಾಗಿ ಮಾಡ್ತಾ ಮಾಡುತ್ತಾರೆ ಲೆಸನ್ ಎಲ್ಲ அரேபிக்கு உத்தக கூட வாரி ஒல்ல வரும் நம்ம சேர்மன் கூட ஒலே நம்ம இதை நம்ம விவ் கிரௌண்ட் ஃபெசிலிட்டி அண்ட் ஃபெசிலிட்டிஸ் விவா் அரபிக்ஸ் ஸ்டடீஸ் அண்ட் இங்கிலீஷ் ஆல் தேர் விவ் இண்டோர் கேம் அண்ட் ஔடோர் கேம்ஸ் ಒಳ್ಳೆದಿದೆ ನನ್ನ ಮಗ ಬರ್ತಾ ಇದ್ದಾನೆ ಇಲ್ಲಿ ಓದಲಿಕ್ಕೆ ಸ್ಪೋರ್ಟ್ಸ್ ಆಗಲಿ ಮತ್ತೆ ಟೀಚರ್ಸ್ ಆಗಲಿ ಒಳ್ಳೆದಿದ್ದಾರೆ ಚೇರ್ಮೆನ್ ಸಹ ಎಜುಕೇಶನ್ ಎಲ್ಲ ಸೂಪರ್ ಇದೆ ನನ್ನ ಮಗ ಸ್ವಲ್ಪ ವೀಕ್ ಇದೆ ಬರುವಾಗ ಮೊದಲು ಈಗ ಒಳ್ಳೆದಲ್ಲಿದ್ದಾನೆ ಒಳ್ಳೆ ಓದ್ತಾ ಇದ್ದಾನೆ ಎಲ್ಲ ಸ್ಪೆಷಲಿಟಿ ಇದೆ ಮತ್ತೆ ಕ್ಲಾಸ್ ಗುಡ್ಡಿದ್ದಾರೆ Uh, about i'm saying to alif public school before year it was uh, in L nursery to lkj now it was nursery to 6th it was uh, development in little uh, we get the uh, all facility to bench desk uh, and uh, good teachers are to teach uh, english hindi mass and uh, arabic ustad also good we got the football ground and basketball ground and uh, uh, Hollywood. We got to the uh, other facility also. Here we have many facilities. We have separate prayer room to pray. We have everything. We have lots of facilities. Whatever we needed, whatever we need to get, all we got, and uh, it's so good. If I say about your school, it's very. Right. ಗುಡ್ ಆ್ಯಂಡ್ ವಿಂಗ್ ಅ ಗುಡ್ ಎಜುಕೇಶನ್ ಇ ಸಿ ಅಬೌಟ್ ಅರೇಬಿಕ್ ಇಟ್ಸ್ ಅ ವೆರಿ ಫೈನ್ ವಿಲಿಂಗ್ ಅಟ್ ದ ಸೇಮ್ ಟೈಮ್ ವಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಐ ಮೀನ್ ಕರೆಂಟ್ಲಿ ವಿ ಹಾವ್ ಕಮ್ಯುನಿಕೇಟಿವ್ ಇಂಗ್ಲೀಷ್ ಕ್ಲಾಸ್ ಅಟ್ ದ ಸೇಮ್ ಟೈಮ್ ರೀಡಿಂಗ್ ರೈಡಿಂಗ್ ಕ್ಲಾಸ್ ನಾವು ಈ ಸ್ಕೂಲ್ ಮಾಡುವ ಉದ್ದೇಶ ಈ ಲೇಡೀಸ್ ಹೆಣ್ಮಕ್ಳು ಡ್ರಗ್ಸ್ ಎಡಿಟ್ ಎಡಿಟ್ ಆಗಿದ್ದು ಒಂದು ವಿಡಿಯೋ ನನ್ನ ಕೈಗೆ ಸಿಕ್ಕಿದಾಗ ಅದನ್ನು ನೋಡಿ ನನಗೆ ತುಂಬ ಒಂದು ಟೆನ್ಷನ್ ಆಯಿತು ಇಲ್ಲಿ ಎಲ್ಲ ಇದೆ ಫಂಕ್ಷನ್ ಆಗ್ತಾಯಿದೆ ಕ್ಲಾಸ್ ಆಗ್ತಾಯಿದೆ ಮದ್ರಸ್ ಮಾಡ್ತಾ ಇದೆ ಆದರೂ ನಮ್ಮ ಸಮುದಾಯದ ಮಕ್ಕಳು ಏನು ಹೀಗೆ ಆಗ್ತಾಯಿದೆ ಅದರಲ್ಲಿ ನನಗೆ ಒಂದು ಒಪಿನಿಯನ್ ಹೇಗೆ ಸಿಗಿದರೆ ಹೇಳಿದರೆ ಹೊಸ ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿ ಈ ಸ್ಕೂಲಲ್ಲಿ ಮಕ್ಕಳಿಗೆ ತರ್ಬಿಯತ್ ಒಳ್ಳೆದು ಕಲ್ಚರ್ ಆಗಲಿ ಸ್ವಭಾವ ಆಗಲಿ ಅದೇ ಥರ ಅರಬಿಕ್ ಲ್ಯಾಂಗ್ವೇಜಿ ಮತ್ತು ಸ್ಕೂಲದು ಕನ್ನಡ ಹಿಂದಿ ಇಂಗ್ಲೀಷ್ ಎಲ್ಲ ಒಟ್ಟಿಗೆ ಕೊಡುವ ಒಂದು ಸ್ಥಾಪನೆ ಮಾಡುವಂಥ ನಮ್ಮ ಒಂದು ಉದ್ದೇಶ ಮಾಡಿ ಅಲ್ಲಿ ಹಮ್ಮದಿರಲಿಲ್ಲ ಈಗ ಸ್ಥಾಪನೆ ಮಾಡಿ ಎರಡು ಇಯರ್ಸ್ ಆಗ್ತಾ ಬಂದಿದೆ ತ್ರೀ ಇಯರ್ಸ್ನಾಗೆ ನಾವು ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ಗೆ ಹೋಗ್ತಾ ಇದ್ದೇವೆ ಆಲ್ ದ ಥಿಂಗ್ಸ್ ಐ ಕ್ಯಾನ್ ಸೇ ದ್ಯಾಟ್ ಈವನ್ ದ ಸ್ಟೂಡೆಂಟ್ಸ್ ಆರ್ ಹ್ಯಾವಿಂಗ್ ದ ಎಕ್ಸ್ಟ್ರಾ ಕಲಿ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಆ್ಯಂಡ್ Uh, sports they have and extra games we are giving then we are uh, and also we are giving the good education in the qur'an like uh, and uh, all over in the arabic system the students are uh, uh, upcoming both uh, education like uh, in the arabic uh, arabic level and in the school education system they are overcoming through it all the students are very gradually they are well being and uh, they are uh, brought in the well level uh, up, up to, and uh, even parents are also giving the full support to the teachers and, and even to this uh, management. Uh, parents are like, they want their ch uh, children to get a good education. We have many rules and regulations which got ಏಟ್ ಫ್ರಮ್ ಅವರ್ ಮ್ಯಾನೇಜ್ಮೆಂಟ್ ವಿ ಆಲ್ ಸ್ಟೂಡೆಂಟ್ಸ್ ಫಾಲೋ ದಟ್ ದ ಚೇರ್ಮ್ಯಾನ್ ಅಡ್ವಾಯ್ಸ್ ಟು ಫಾಲೋ ಆಲ್ ದ ರೂಲ್ಸ್ ವಿಚ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಗಿವನ್ ಬೈ ಅವರ್ ಮ್ಯಾನೇಜ್ಮೆಂಟ್ ವಿಲ್ ಫಾಲೋ ದ ರೂಲ್ಸ್ ಅಲ್ಲಿ ಫೆಸಿಲಿಟಿ ಸ್ಕೂಲ್ ಇದು ನಂದು ಕಸಿನ್ ಮಕ್ಕಳಲ್ಲಿ ಬರ್ತಾ ಇದಾರೆ ಒಳ್ಳೆ ರಿಸಲ್ಟ್ ಅಲ್ಲಿದೆ ಅವರಿಗೆ ಮಾರ್ಕ್ ಸ್ಕೋರ್ ಅಲ್ಲಿದೆ ಅರಬಿಕ್ ಅರಬಿಕ್ ಕೋಚ್ ಒಳ್ಳೆ ಇದೆ ಇಲ್ಲಿ ಔಟ್ ಗೇಮ್ಸ್ ಇನ್ ಗೇಮ್ಸ್ ಎಲ್ಲ ಒಳ್ಳೆ ಇದೆ ಒಳ್ಳೆಯ ಮ್ಯಾನೇಜ್ಮೆಂಟ್ ಇಲ್ಲಿ ಒಳ್ಳೆ ಟೀಚರ್ಸ್ ಅಲ್ಲಿದ್ದಾರೆ ಎಜುಕೇಷನ್ ಇದೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಲ್ಲಿ ಬರ್ತದೆ ನಮ್ಮ ಕಲಿಕೆದು ಗುಣಮಟ್ಟ ಉತ್ತಮವಾಗಿದೆ ಗ್ರಾಜುಯೇಷನ್ ಕಲಿತ ಟೀಚರ್ಸೇ ಇರೋದು ಬಿ ಎಡ್ ಕೋರ್ಸ್ ಆದವರನ್ನೇ ತಗೊಂಡದ್ದು ಮತ್ತು ಒಳ್ಳೆ ರೀತಿಯಲ್ಲಿ ಕಲಿಸ್ತಾ ಇದ್ದಾರೆ ಸ್ಟಾಫ್ನವರೆಲ್ಲರೂ ಕೂಡ ಮತ್ತು ಶಿಕ್ಷಕ ವರ್ಗದವರೆಲ್ಲ ಒಳ್ಳೆ ರೀತಿಯಲ್ಲಿ ಕಲಿಸುತ್ತಾ ಇದ್ದಾರೆ ಕಲಿಕೆಗೆ ಹೆಚ್ಚಿನ ಪ್ರೋತ್ಸಾಹ ನೀಡುತ್ತಾ ಇದ್ದಾರೆ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳುವುದಾದರೆ ಒಳ್ಳೆ ರೀತಿ ಮ್ಯಾನೇಜ್ಮೆಂಟ್ ಇದೆ ಮತ್ತು ನಮ್ಮ ಚೇರ್ಮೆನ್ ಸರ್ ಇವರು ಸರ್ ಅವರು ಒಳ್ಳೆಯ ಕಲಿಕೆಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಸ್ಪೋರ್ಟ್ಸ್ ಮತ್ತು ಕರಾಟೆಯಲ್ಲಿ ಕೂಡ ಅವರು ಚೇರ್ಮೆನ್ ಸರ್ ಹೆಚ್ಚಿನ ಪ್ರೋತ್ಸಾಹವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ನೀಡುತ್ತಾ ಇದ್ದಾರೆ ಎಲ್ಲ ಸ್ಪೆಷಲಿಟಿಯು ಇಲ್ಲಿ ಮಾ ಮಾಡಿಕೊಟ್ಟಿದ್ದೇವೆ ನರ್ಸರಿ ಎಲ್ ಕೆ ಜಿ ಯು ಕೆ ಜಿಗೆ ಎ ಸಿ ರೂಮು ಅದೇ ಥರ ಅವರಿಗೆ ಇಂಡೋರ್ ಔಟ್ಡೋರ್ ಎಲ್ಲ ಆಟ ಆಡೋದು ಅದರಲ್ಲೇ ಅಲ್ಲೇ ಒಂದೇ ಜಾಗದಲ್ಲಿ ಸೆಟಪ್ ಮಾಡಿಕೊಟ್ಟಿದ್ದೇನೆ ಇನ್ಶಾ ಅಲ್ಲ ಎಲ್ಲ ವ್ಯವಸ್ಥೆ ಸ್ಪೆಷಲಿಟಿಯಾಗಿ ನಾನು ಮಾಡಿದ್ದೇನೆ ಈ ಸ್ಕೂಲಿದು ಒಂದು ಹೊಸ ಮೆಥಡ್ ಹೇಳಿದರೆ ಮಕ್ಕಳಿಗೆ ನಾವು ಕಲಿಸಲಿಕ್ಕೆ ಎಷ್ಟು ತುಂಬ ಇಂಟ್ರೆಸ್ಟಿಂದ ಹೋಗ್ತೇವೆ ಅದೇ ಥರ ಮಕ್ಕಳಿಗೆ ಎಂಜಾಯ್ಮೆಂಟ್ ಕೊಡಬೇಕಂತ ನಮ್ಮೊಂದು ಪ್ಲಾನ್ ಇರ್ತದೆ ಅದಕ್ಕೆ ಈ ವರ್ಷ ಹೊಸ ಶೈಲಿಯಲ್ಲಿ ಹೋಗಿ ಮಾಡಿದ್ದೇನೆ ಒಂದು ಫನ್ ಡೇ ಅಂತ ಅದರಲ್ಲಿ ಬೆಳಿಗ್ಗೆ ಮಕ್ಕಳು ಬಂದಾಗ ಬಂದು ಆಟ ಆಡಲಿಕ್ಕೆ ಒನ್ ಅವರ್ ಬಿಟ್ಟು ಅವರಿಗೆ ಫ್ರೂಟ್ಸ್ ಸ್ನ್ಯಾಕ್ಸ್ ಕೊಡೋದು ಮತ್ತೆ ಆಟ ಆಡೋದು ಮತ್ತೆ ಲಂಚ್ ಕೊಡೋದು ಮತ್ತು ಆಟ ಮತ್ತು ಟಿ ಹೊಸ ಸ್ಟೈಲಲ್ಲಿ ಅದರಲ್ಲಿ ಆಟ ಹೇಳಿದರೆ ಮಕ್ಕಳದು ಲಗೋರಿ ಅವರಿಗೆ ಎನ್ ಮಕ್ಕಳಿಗೆ ಯಾವುದು ಇದೆ ಆ ಆಟ ಅವ್ರ ಎಂಜಾಯ್ಮೆಂಟ್ ಅವತ್ತು ಮಕ್ಕಳನ್ನು ಯಾರೂ ಎದುರಿಸಲಿಕ್ಕಿಲ್ಲ ಅಂತ ಹೊಸ ಒಂದು ಮೆಥಡ್ ಅದೇ ಥರ ಮಕ್ಕಳಿಗೆ ಸ್ಪೋರ್ಟ್ಸ್ ವಿಷಯದಲ್ಲಿ ವಾಲಿಬಾಲ್ ಫುಟ್ಬಾಲ್ ಮತ್ತು ಬಾಸ್ಕೆಟ್ಬಾಲ್ ಕಬಡ್ಡಿದು ಗ್ರೌಂಡು ಎಲ್ಲ ಸಪ್ರೇಟ್ ಕೊಕ್ಕೋದು ಎಲ್ಲ ಸಪ್ರೇಟ್ ಸಪ್ರೇಟ್ ಗ್ರೌಂಡ್ ಮಾಡಿ ಎಲ್ಲ ಎಲ್ಲ ಟ್ಯಾಲೆಂಟ್ ಅವ್ರದ್ದು ಯಾವುದೆಲ್ಲ ಟ್ಯಾಲೆಂಟ್ ಮಕ್ಕಳದಿದೆ ಅದೆಲ್ಲ ಹೊರಗೆ ತರಬೇಕಂತ ಎಲ್ಲ ಪ್ರಯತ್ನ ಈ ವರ್ಷ ಮಾಡಿದ್ದಾನೆ ಇದಕ್ಕಿಂತ ವಿಭಿನ್ನವಾಗಿ ನೆಕ್ಸ್ಟ್ ಇಯರ್ ಮಾಡಬೇಕಂತ ನಮ್ಮ ಪ್ಲ್ಯಾನ್ ಇದೆ ನೆಕ್ಸ್ಟ್ ಇಯರ್ದು ನಮ್ಮ ಹೊಸ ಪ್ಲ್ಯಾನ್ ಹಾಕಿದ್ದೇನೆ ಇಯರ್ಸಲ್ಲಿ ಮೂರು ಕ್ಲಾಸ್ ಪೇರೆಂಟ್ಸ್ಗೆ ಹೇಗೆ ನೀವು ಮಕ್ಕಳ ಹತ್ರ ಮಾತಾಡಬೇಕು ಮಗು ಸ್ಕೂಲು ಬಟ್ ಬಿಟ್ಟು ಬಂದಾಗ ಹೇಗೆ ನಿಲ್ಲಬೇಕು ಅವರನ್ನು ಹೇಗೆ ನೀವು ಫ್ರೆಂಡ್ಲಿ ಮಾಡಬೇಕು ಇನ್ಶಾಲ್ ಅದಕ್ಕೆ ನಮ್ಮದು ನೆಕ್ಸ್ಟ್ ಇಯರ್ ತಂದೆ ತಾಯಿಗೂ ಇಯರಲ್ಲಿ ಮೂರು ಕ್ಲಾಸ್ ಕೊಡಬೇಕಂತ ನಮ್ಮ ಒಂದು ಪ್ಲ್ಯಾನ್ ಇದೆ ಒಂದರಿಂದ ಮೂರರ ತನಕ ಫೋಕನಿಂಗ್ ವಿಷಯ ಹಿಂದಿ ವಿಷಯ ಹಿಂದಿ ಮಾತನಾಡಲಿಕ್ಕೆ ಅದೇ ಥರ ಇಂಗ್ಲೀಷ್ ಕನ್ನಡ ಮೂರು ಲ್ಯಾಂಗ್ವೇಜಲ್ಲಿ ಸಪ್ರೇಟ್ ಒಂದು ಟೀಚರ್ ಇಟ್ಟು ಅವರಿಗೆ ರೀಡಿಂಗ್ ಮತ್ತು ರೈಟಿಂಗ್ ಮತ್ತು ಸ್ಪೋಕನಿಂಗ್ ಈ ಮೂರು ಲ್ಯಾಂಗ್ವೇಜನ್ನು ಸ್ಟ ಸ್ಟಡಿ ಮಾಡಲಿಕ್ಕೆ ಒಂದು ಸಪ್ರೇಟ್ ಟೀಚರ್ ಒಂದು ಪಿರಿಯೇಡು ಸಪ್ರೇಟ್ ಕೊಟ್ಟಿದ್ದೇನೆ ನನ್ನ ಮೈನ್ ಅಜೆಂಡ ಏನು ಹೇಳಿದರೆ ಈ ಮಕ್ ಪೆ ಮಕ್ಕಳನ್ನು ಮತ್ತು ಪೇರೆಂಟ್ಸನ್ನು ತಂದೆ ತಾಯಿಯನ್ನು ಒಟ್ಟುಗೂಡಿಸುವುದು ಅವರನ್ನು ಫ್ರೆಂಡ್ಲಿಯಾಗಿ ಅವರ ಜೀವನವನ್ನು ತರಬೇಕು ಅದಕ್ಕೆ ಒಂದನೇ ಉದ್ದೇಶ ತಂದೆ ತಾಯಿಗೂ ಅವ್ರಿಗೂ ತರಬೇತಿ ಕೊಡಬೇಕಾಗ್ತದೆ ಮಕ್ಕಳಿಗೂ ಕೊಡಬೇಕಾಗ್ತದೆ ಒಟ್ಟಿಗೆ ಎಜುಕೇಷನ್ ಕೊಡಬೇಕು ಕಲ್ಚರ್ ಸ್ವಭಾವ ಎಲ್ಲ ವಿಷಯದಲ್ಲಿ ಒಂದು ಸೆಟಪ್ ತರಬೇಕು